ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿನಲ್ಲಿ ಹಳ್ಳಿಯ ಚಹಾ ಹೋಟೆಲ್ಗಳು ಎನ್ನುವ ಗದ್ಯದ ಕುರಿತಾಗಿ ನೋಡ್ತಾ ಇದ್ವಿ. ತುಂಬಾನೇ ಸುಂದರವಾಗಿರ್ತಕ್ಕಂತಹ ಗದ್ಯ ಅದು ಅಂತಾನೆ ಹೇಳ್ಬೋದು. ಹಾಗೇನೆ ಪಾಠ ಕೇಳ್ತಾ ಇದ್ರೆ ಹಾಗೇನೆ ಕೇಳ್ತಾನೆ ಇರ್ಬೇಕು ಅನಿಸುವ ಪಾಠ ಈ ಹಳ್ಳಿಯ ಚಹಾ ಹೋಟೆಲ್ಗಳಾಗಿದೆ. ಸೊ ಕಳೆದ ತರಗತಿನಲ್ಲಿ ಹಳ್ಳಿಯ ಚಹಾ ಹೋಟೆಲ್ಗಳು ಪ್ರಬಂಧವನ್ನ ಬರೆದಿರುವ ಲೇಖಕರಾದ ವೀರೇಂದ್ರ ಸಿಂಪಿ ಇವರ ಪರಿಚಯವನ್ನ ನಾನು ನಿಮ್ಗೆ ಮಾಡಿಕೊಟ್ಟಿದ್ದೆ. ಹಳ್ಳಿಯ ಚಹಾ ಹೋಟೆಲ್ಗಳು ಯಾವ ರೀತಿ ಇರುತ್ತೆ, ಹಾಗೇನೆ ಪಟ್ಟಣದ ಚಹಾ ಹೋಟೆಲ್ಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಹಾಗೆ ಪಟ್ಟಣದ ಚಹಾ ಹೋಟೆಲ್ಗಳಲ್ಲಿ ಇರ್ತಕ್ಕಂತಹ ಮಾಣಿ ಯಾವ ರೀತಿ ಇರ್ತಾನೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಅದ್ರ ಜೊತೆಗೆ ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಹೋಗಿ ಕೂತ ತಕ್ಷಣ ನೀವೇನೂ ಕೇಳದೆ ಇದ್ರೂ ಕೂಡ ನಿಮಗೇನ್ ಬೇಕೋ ಅದನ್ನೆಲ್ಲ ತಂದು ಕೊಡುವ ಮಾಣಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ದಿನದ ತರಗತಿನಲ್ಲಿ ಮುಂದುವರೆದು ನಾವು ನೋಡೋದಾದ್ರೆ ಹಳ್ಳಿಯ ಚಹಾ ಹೋಟೆಲ್ಗಳಿಗೆ ಯಾವ ರೀತಿಯ ಜನ ಬರ್ತಾರೆ, ಹಾಗೆ ಅವರು ಯಾವೆಲ್ಲ ವಿಷಯಗಳ ಕುರಿತು ಮಾತಾಡ್ತಾರೆ, ಹಾಗೇನೆ ಆ ಪಟ್ಟಣದ ಚಹಾ ಹೋಟೆಲ್ಗಳಿಗೂ ಹಳ್ಳಿಯ ಚಹಾ ಹೋಟೆಲ್ಗಳಿಗೂ ಯಾವ್ಯಾವ ರೀತಿಯ ವ್ಯತ್ಯಾಸ ಇರುತ್ತೆ, ಹಾಗೆ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಯಾವೆಲ್ಲ ಘಟನೆಗಳು ನಡೆಯುತ್ತೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾನೆ. ಎಲ್ಲರೂ ಕೂಡ ಪಠ್ಯ ಪುಸ್ತಕವನ್ನ ತೆರೆಯಿರಿ. ಪಾಠ ಹಳ್ಳಿಯ ಚಹಾ ಹೋಟೆಲ್ಗಳು ಮುಂದುವರೆದ ಭಾಗ. ಇಂಗ್ಲೆಂಡಿನಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕ್ರಿಕೆಟ್ ಗ್ರೌಂಡು ಹಾಗೂ ಚರ್ಚು ಇವೆ ಎಂದು ಹೇಳುತ್ತಾರೆ. ಅನ್ಯ ಜೀವಿಗಳಾದ ನಮ್ಮ ದೇಶದಲ್ಲಿ ಸಾಂಪ್ರದಾಯಿಕರ ಗುಡಿಗಳೂ ಇವೆ, ಹೋಟೆಲ್ ಎಂಬ ಆಧುನಿಕರ ಗುಡಿಗಳೂ ಇವೆ. ಒಳಗೆ ಬಾ ತಲುಬಿಗನೆ ಇಲ್ಲಿಹುದು ಹೋಟೆಲ್ ಅಲ್ಲ, ನಿನ್ನ ಜಿಹ್ವಾ ಚಾಪಲ್ಯವ ತಣಿಸುವ ಅಪ್ಸರೆಯ ಮಂದಿರ. ಸುಮಾರು ವಿದ್ಯಾರ್ಥಿಗಳು ಕೇಳಿರ್ಬೋದು, ಇಂಗ್ಲೆಂಡಿನಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ಕ್ರಿಕೆಟ್ ಗ್ರೌಂಡ್ಗಳಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇನ್ನ ನಮ್ಮ ದೇಶದ ಬಗ್ಗೆ ನೋಡೋದಾದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ಸಾಂಪ್ರದಾಯಿಕವಾದ ಅನೇಕ ಗುಡಿಗಳಿದೆ. ಅಷ್ಟೇ ಅಲ್ಲ, ಆಧುನಿಕ ಗುಡಿಗಳು ಅಂತ ಹೇಳಿ ಕರೆಸ್ಕೊಂಡಿರುವ ಹೋಟೆಲ್ಗಳು ಕೂಡ ಇದೆ. ಈ ಹೋಟೆಲ್ಗಳು ಯಾವ ರೀತಿ ಕರೀತಾ ಇರುತ್ತೆ ಗ್ರಾಹಕರನ್ನ ಅಂದ್ರೆ, ಒಳಗೆ ಬಾ ತಲುಬಿಗನೆ, ತಲುಬಿಗ ಅಂತ ಹೇಳಿದ್ರೆ ನಾಲಿಗೆ ಚಟವನ್ನ ಉಳ್ಳವನು ಅಂತ ಹೇಳಿ, ಆ ಒಳಗೆ ಬಾ ತಲುಬಿಗನೆ ಇಲ್ಲಿ ಹುದು ಬರೀ ಹೋಟೆಲ್ ಅಲ್ಲ, ನಿನ್ನ ಜಿಹ್ವಾ ಚಾಪಲ್ಯ, ಜಿಹ್ವಾ ಅಂದ್ರೆ ನಾಲಿಗೆ, ನಿನ್ನ ನಾಲಿಗೆ ಚಾಪಲ್ಯವನ್ನ ತಣಿಸುವ ಅಪ್ಸರೆಯ ಮಂದಿರ ಇದು, ಒಳಗೆ ಬಾ ಅಂತ ಹೇಳಿ ಹೋಟೆಲ್ಗಳು ಕರೀತಾ ಇದ್ದಾವೆ. ಹಳ್ಳಿಯ ಹೋಟೆಲ್ ಎಂದರೆ ಏನೆಂದು ತಿಳಿದಿದ್ದೀರಿ ಸ್ವಾಮಿ? ಅದೊಂದು ಸಾರ್ವಜನಿಕರ ಕೂಟ. ಅಲ್ಲಿ ಎಲ್ಲ ಪಬ್ಲಿಕ್ ಪೀಪಲ್ಸ್ ಕೂಡ ಬಂದು ಸೇರ್ತಕ್ಕಂತಹ ಒಂದು ಜಾಗ ಅದಾಗಿದೆ. ರಸಿಕರ ಉಂಡಾಡಿಗಳ ನಿವಾಸ. ಯಾರಾದ್ರೂ ಪಡ್ಡೆ ಹುಡುಗರು ಇರ್ತಾರಲ್ಲ ಅವರು, ಅದ್ರ ಜೊತೆ ಏನೋ ಕೆಲಸ ಇಲ್ಲದೆ ಉಂಡಾಡಿ ಗುಂಡನ ತರ ಸುತ್ತಾ ಇರ್ತಾರಲ್ಲ ಅವರು ಯಾವಾಗ್ಲೂ ಸಮಯವನ್ನ ಕಳೆಯೋದೇ ಹೋಟೆಲ್ಗಳಲ್ಲಿ. ತರುಣರ ಕ್ಲಬ್ಬು ಕೂಡ ಹೋಟೆಲ್ನಲ್ಲಿ ಇರುತ್ತೆ. ಅದ್ರ ಜೊತೆ ಗೃಹಸ್ಥರು ಅಂದ್ರೆ ಮದುವೆ ಆಗಿರ್ತಕ್ಕಂತಹ ಗಂಡಸರು ಕೂಡ ವಿಶ್ರಾಂತಿಯನ್ನ ಈ ಹೋಟೆಲ್ಗಳಲ್ಲೇ ತೆಗೆದುಕೊಳ್ಳೋದು. ನಂತರ ವೃದ್ಧರು ಅಂದ್ರೆ ವಯಸ್ಸಾದವರಿಗೆ ಮನೆಯಲ್ಲಿ ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತ ರಿಸ್ಟ್ರಿಕ್ಟ್ ಮಾಡ್ತಿರ್ತಾರೆ. ಆದ್ರೆ ಅವರ ಬಾಯಿ ಚಪಲವನ್ನ ತಣಿಸ್ತಕ್ಕಂತಹ ಅಕ್ಷಯ ಪಾತ್ರೆ ಅಂದ್ರೆ ಅದು ಹಳ್ಳಿಯ ಚಹಾ ಹೋಟೆಲ್ಗಳು.
ಅನಕ್ಷರಸ್ಥರ ಪಾರ್ಲಿಮೆಂಟು. ಹಳ್ಳಿಗರು ಅನಕ್ಷರಸ್ಥರಾಗಿದ್ರು ಕೂಡ ರಾಜಕೀಯದ ಬಗ್ಗೆ ತುಂಬಾನೇ ಚೆನ್ನಾಗಿ ಮಾತಾಡ್ತಿರ್ತಾರೆ. ಹಾಗಾಗಿ ಅದು ಎಲ್ಲಿ ಹೋಟೆಲ್ಗಳಲ್ಲಿ ಕೂತ್ಕೊಂಡು, ಹಾಗಾಗಿ ಅನಕ್ಷರಸ್ಥರ ಪಾರ್ಲಿಮೆಂಟು ಅಂತ ಹೇಳಿ ಕರೆದಿದ್ದಾರೆ. ಈ ರೀತಿ ಸರ್ವ ವಯಸ್ಸಿನವರಿಗೆ ಈ ಹಳ್ಳಿಯ ಚಹಾ ಹೋಟೆಲ್ಗಳ ಇಷ್ಟ ಆಗುತ್ತೆ. ಹಾಗೆ ಸರ್ವ ಅಭಿರುಚಿ ಹವ್ಯಾಸಗಳ, ಸರ್ವ ಉದ್ಯೋಗದ, ಸರ್ವ ಜಾತಿಗಳ ಜನರಿಗೆ ಇಲ್ಲಿ ಸಮಾನವಾದಂತಹ ಸ್ಥಾನವಿದೆ. ಯಾವುದೇ ಜಾತಿ, ಧರ್ಮ, ಉದ್ಯೋಗ, ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಕೂಡ ಸಮಾನವಾಗಿ ಇಲ್ಲಿ ಕಾಣಲಾಗುತ್ತೆ. ಹಳ್ಳಿಗಳಲ್ಲಿ ಸಮಾನತೆಯ ಬೀಜವನ್ನ ಬಿತ್ತಿ ಬೆಳೆದ ಸಂಸ್ಥೆ ಅಂತ ಹೇಳಿದ್ರೆ ಅದು ಚಹಾ ಪಳಾರದ ಅಂಗಡಿಯೇ ಆಗಿದೆ. ಹಾಗೆ ವಿಶ್ರಾಂತಿ ಸ್ಥಳವೂ ಕೂಡ ಇದೆ, ಶಕ್ತಿ ಗಳಿಸುವ ಸ್ಥಳವೂ ಕೂಡ ಇದೆ. ಭಾವೈಕ್ಯತೆ ಅಂತ ಹೇಳಿ ಬಾಯ್ ಬಾಯ್ ಬಡ್ಕೊಂಡ್ರೆ ಯಾವತ್ತೂ ಕೂಡ ಭಾವೈಕ್ಯತೆ ಹುಟ್ಟೋದಿಲ್ಲ. ಭಾವೈಕ್ಯತೆ ಅನ್ನೋದು ನಮ್ಮ ದೇಶದಲ್ಲಿ ಎಲ್ಲಿಯಾದ್ರೂ ಇದ್ರೆ ಅದು ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಅಂತ ಹೇಳಿ ಹೇಳ್ತಿದ್ದಾರೆ. ಇದನ್ನ ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಉಳಿಗಾಲ ಇಲ್ಲ ಅನ್ನೋ ವಿಷಯವನ್ನ ಕೂಡ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನ ಈ ಹಳ್ಳಿಯ ಚಹಾ ಹೋಟೆಲ್ಗೆ ಬರುವ ಜನರ ವಿಶಿಷ್ಟತೆ ಎಂತದ್ದು ಅಂತ ಹೇಳಿ ನೋಡೋದಾದ್ರೆ, ಹಲವಾರು ರೀತಿಯ ಜನ ಇರ್ತಾರೆ. ಮುಂಜಾನೆ ಚಹಾ ಬೀಳದೆ ಪ್ರಾತವಿಧಿ ತೀರಿಸಲಿಕ್ಕಾಗದ ಜನ ತಂಬಿಗೆ ತಕ್ಕೊಂಡು ಬಯಲಿಗೆ ಹೋಗುವ ಮೊದಲು ಇಲ್ಲಿಗೆ ಬರುತ್ತಾರೆ. ಸೊ ಕೆಲವರಿಗೆ ಅಭ್ಯಾಸ ಆಗ್ಬಿಟ್ಟೆ, ಕಾಫಿ ಅಥವಾ ಟೀನ ಕುಡಿದ್ರೆ ಮಾತ್ರ ಅವರು ಪ್ರಾತವಿಧಿ ಅಂದ್ರೆ ಅವರು ವಾಶ್ರೂಮ್ ಅಂದ್ರೆ ಆ, ತಮ್ಮ ದಿನನಿತ್ಯದ ಕರ್ಮಗಳನ್ನ ಮುಗಿಸೋದಕ್ಕೆ ಸಾಧ್ಯ ಆಗುತ್ತೆ, ಟಾಯ್ಲೆಟಿಗೆ ಹೋಗೋದಕ್ಕಾಗುತ್ತೆ. ಹಾಗಾಗಿ ಅಂತವ್ರು ತಮ್ಗೆ ಇಟ್ಕೊಂಡು ಸೀದಾ ಈ ಚಹಾ ಹೋಟೆಲ್ಗಳಿಗೆ ಬರ್ತಾರೆ. ಇವರು ಚಹಾದಂಗಡಿಯ ಪರಮ ಭಕ್ತರು. ಮನೆಯಲ್ಲಿ ಹಲ್ಲು ಬಾಯನ್ನು ಕೂಡ ತೊಳೆಯದೆ ತಮ್ಮ ತವರು ಮನೆಯಾದ ಈ ಪಳಾರದ ಅಂಗಡಿಗೆ ಬಂದು ಒಂದು ಗ್ಲಾಸ್ ನೀರಿನಲ್ಲಿ ಬಾಯನ್ನ ಮುಕ್ಕಳಿಸಿ ಬಾಯಿ ತೊಳ್ಕೊಂಡು ಉಗುಳಿ ಚಹಾ ಸೇವನೆಯನ್ನ ಮಾಡ್ತಕ್ಕಂತಹ ವರ್ಗ ಇದು. ಇನ್ನ ನೆಕ್ಸ್ಟ್ ಯಾರು ಬರ್ತಾರೆ ಈ ಹೋಟೆಲ್ಗಳಿಗೆ ಅಂದ್ರೆ ಭೂಮಿ ತಾಯಿಯ ಚೊಚ್ಚಲು ಮಗ ಅಂತ ಹೇಳಿ ಕರೆಸಿಕೊಂಡಿರುವ ರೈತ. ರೈತ ತನ್ನ ಎತ್ತುಗಳನ್ನ ಬಿಚ್ಚಿಕೊಂಡು ಹೊಲಕ್ಕೆ ನಡೆಯುತ್ತಿದ್ದಾನೆ. ಆ ಸಂದರ್ಭದಲ್ಲಿ ಆ ಪಳಾರದ ಅಂಗಡಿ ಬಂದ ತಕ್ಷಣ ಎತ್ತುಗಳು ಮುಂದೆ ಹೋಗೋದೇ ಇಲ್ಲ, ಗಕ್ ಅಂತ ಹೇಳಿ ನಿಂತು ಬಿಡುತ್ತೆ. ಪಾಪ ಅವನೇನೋ ಬೇಗ ಬೇಗ ಹೊಲಕ್ಕೆ ಹೋಗಬೇಕು ಅಂತ ಹೇಳಿ ಅನ್ಕೊಳ್ತಾನೆ. ಆದರೆ ಆ ಎತ್ತುಗಳ ಮನಸ್ಸಿನ ತೃಪ್ತಿಗಾಗಿ ಪಳಾರದ ಅಂಗಡಿಯ ಒಳಗೆ ಹೋಗಿ ಹೊರಗೆ ನಿಂತ ಎತ್ತುಗಳನ್ನೇ ಮರೆಯುತ್ತಾನೆ. ಆತ ಒಂದ್ ಕಡೆ ಎತ್ತುಗಳನ್ನ ಕಟ್ಟಿ ಒಳಗಡೆ ಹೋದ ಟೀ ಅಂಗಡಿಯೊಳಗೆ ಅಂದ್ರೆ ಆತ ಆಚೆ ಎತ್ತುಗಳನ್ನ ಕಟ್ಟಿದಾನೆ, ಹಾಗೆ ನಾನು ಹೊಲಕ್ ಹೋಗ್ಬೇಕು ಅನ್ನೋ ವಿಷಯವನ್ನೇ ಮರೆತು ಮಾತಿಗೆ ಕೂತ್ಬಿಟ್ಟಿರ್ತಾನೆ. ಇನ್ನು ಮುಂದೆ ಸ್ನಾನ ಮಾಡಿ ಪೂಜೆ ಎಂಬ ಶಾಸ್ತ್ರವನ್ನ ವೇಗವಾಗಿ ಮುಗಿಸಿ ತಡವಾದೀತೆಂದು ಧಾವಿಸಿ ಬರುವ ನಿಷ್ಠೆಯುಳ್ಳ ನಿಷ್ಠಾವಂತ ರಸಿಕರೂ ಇದ್ದಾರೆ. ಇನ್ನ ಕೆಲವು ಗಂಡಸರು ಯಾವ ರೀತಿ ಇರ್ತಾರೆ ಅಂತ ಹೇಳಿದ್ರೆ, ಆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ಚಹಾ ಅಂಗಡಿಗೆ ಬರ್ಬೇಕು ಅನ್ನೋ ನಿಷ್ಠಾವಂತರು ಕೂಡ ಇದ್ದಾರೆ.
ಹುಟ್ಟಿ ಬಂದ ಬಳಿಕ ತಿನ್ನುವುದು, ಚೆನ್ನಾಗಿ ತಿನ್ನುವುದು, ಇದನ್ನೇ ತಮ್ಮ ಜೀವನದ ಧ್ಯೇಯವನ್ನಾಗಿ ಮಾಡಿಕೊಂಡ ಹೆಂಡಿರು ಮಕ್ಕಳು ಸತ್ತರೆ ಸಾಯಲಿ, ಅದು ಅವರ ಕರ್ಮ, ನಾನೇನು ಮಾಡಲಿಕ್ಕಾಗುತ್ತದೆ ಎಂದು ಅನ್ನುತ್ತಾ ತಮ್ಮ ಗಳಿಕೆಯ ಸಿಂಹಪಾಲನ್ನು ಚಹಪಳಾರದ ಅಂಗಡಿಗೆ ಸುರಿಯುವ ಶೂರರೂ ಇಲ್ಲಿ ಕಾಣುತ್ತಾರೆ. ಅಂದ್ರೆ ಎಷ್ಟೋ ಜನ ಹೆಂಡತಿ ಮಕ್ಕಳು ಇರೋದಿಲ್ಲ, ಅಂತವ್ರು ಆಗಿದ್ದಾಗ್ಲಿ ಏನಾಗ್ಬೇಕು ಅಂತ ಹೇಳಿ ಹುಟ್ಟಿರೋದೇ ತಿನ್ನೋದಕ್ಕೆ, ಮುಂದಿನ ಜೀವನ ಯಾರು ಕಂಡಿದ್ದಾರೆ ಅಂತ ಹೇಳಿ ಯಾವಾಗ್ಲೂ ಕೂಡ ಇವರು ತಿನ್ನೋದ್ರಲ್ಲಿ ಹೋಟೆಲ್ನಲ್ಲಿ ಸಮಯವನ್ನ ಕಳೀತಾರೆ. ವೃದ್ಧರಿಗೆ, ಪೆನ್ಷನ್ದಾರರಿಗೆ ಬಾಯಿ ಚಪ್ಪಲ ಜಾಸ್ತಿ. ವಯಸ್ಸಾಗಿರೋರ್ಗೆ ಮತ್ತೆ ಯಾರಿಗೆ ತಿಂಗಳಿಗೆ ಪೆನ್ಷನ್ ಬರ್ತಾ ಇರುತ್ತಲ್ಲ ಅವರಿಗೆ ಏನಾದ್ರೂ ತಿನ್ಬೇಕು ಅಂತ ಹೇಳಿ ಅನಿಸ್ತಿರುತ್ತೆ. ಆದ್ರೆ ಮನೆಯಲ್ಲಿ ಏನ್ ಮಾಡ್ತಾರೆ, ಅವರಿಗೆ ಬೇಕಾಗಿರೋದನ್ನ ಕೊಡ್ತಾ ಇರಲ್ಲ, ಬಿ ಪಿ ಶುಗರ್ ಇರುತ್ತೆ ಅಂತ ಹೇಳಿ. ಅಂತವ್ರು ಏನ್ ಮಾಡ್ತಾರೆ, ಈ ಹಳ್ಳಿಯ ಚಹಾ ಹೋಟೆಲ್ಗೆ ಬಂದು ಅವ್ರಿಗೆ ಏನ್ ಬೇಕೋ ಅದನ್ನ ತಿಂತಾರೆ. ಮಗ ಸೊಸೆ ಇವರದ್ದೇ ಕಾರುಬಾರು, ಏನ್ ಮಾಡ್ಬೇಕು ಅಂತ ಹೇಳಿ ಈ ವೃದ್ಧರು ಮತ್ತೆ ಪೆನ್ಷನ್ ಬರೋರು ಎಲ್ರು ಕೂಡ ಹಳ್ಳಿಯ ಚಹಾ ಅಂಗಡಿಗೆ ಬಂದು ಇಲ್ಲಿ ಇರ್ತಕ್ಕಂತಹ ಕರಿದ ತಿಂಡಿಗಳನ್ನ ತಿಂತಾರೆ. ಮನೆಯಲ್ಲಾದ್ರೆ ಪಥ್ಯ ಮಾಡ್ಬೇಕು, ಪಥ್ಯ ಅಂದ್ರೆ ಅದು ತಿನ್ಬಾರ್ದು ಇದು ತಿನ್ಬಾರ್ದು ಅಂದಿರುತ್ತಲ್ಲ, ಆ ರೀತಿ ನಿಯಮ, ಪಥ್ಯ ಮಾಡ್ಬೇಕು. ಆದ್ರೆ ಇಲ್ಲಿ ಬಂದು ಅವರು ಕರಿದ ಪದಾರ್ಥಗಳನ್ನ ತಿನ್ನುತ್ತಾರೆ. ಈ ನೆವದಲ್ಲಿ ಯಾವುದು ಶಾಶ್ವತ? ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ ಎನ್ನುವ ತತ್ವಜ್ಞಾನಿಗಳು. ಇನ್ನ ಅಲ್ಲಿ ಕೂತ್ಕೊಂಡು ಮಾತಾಡೋ ಜನರಲ್ಲಿ ಕೆಲವರು ಹೇಳ್ತಾರೆ, ಈ ಜಗತ್ತಲ್ಲಿ ಯಾವುದು ಶಾಶ್ವತ ಇಲ್ಲ, ಎಲ್ಲವೂ ಕೂಡ ನಶ್ವರ, ಹಾಗಾಗಿ ಇರೋ ತನಕ ತಿಂದು ಮಜಾ ಮಾಡಿ ಹೋಗ್ಬೇಕು ಅಂತ ಮಾತಾಡೋ ಕೆಲವರಿದ್ರೆ, ಇನ್ನ ಕೆಲವು ತರುಣರು ಆ ಹೇಳಿ ಕೇಳಿ ಉತ್ಸಾಹಿಗಳು. ಇನ್ನ ಇವ್ರಿಗೆ ಜವಾಬ್ದಾರಿ ಅಂತೂ ಇಲ್ಲ, ಮಾಡೋದಕ್ಕೆ ಕೆಲ್ಸ ಇಲ್ಲ, ಇನ್ನ ಕೆಲ್ಸ ಇದೆ ಅಂದ್ರೂ ಕೂಡ ಮಾಡೋದಕ್ಕೆ ಮನ್ಸಿಲ್ಲ, ಇವರಿಗೆ ಹೊತ್ತು ಹೋಗೋದಿಲ್ಲ. ಹಾಗಾಗಿ ಅದಕ್ಕಾಗಿ ಏನ್ ಮಾಡ್ತಾರೆ, ಚಹಾ ಅಂಗಡಿನಲ್ಲಿ ದಿನವೆಲ್ಲ ಚಹಾ ಕುಡಿಯುತ್ತಾ ಕೇರಂ ಬೋರ್ಡ್ ಅನ್ನ ಆಡುತ್ತಾ ಕಾಲ ಕಳೆಯುತ್ತಾರೆ. ಇನ್ನ ಹಳ್ಳಿಯ ಪಟೇಲರು, ಊರಿನ ಪುಡಾರಿಗಳು, ಸ್ವಯಂ ಘೋಷಿತ ದಲ್ಲಾಳಿಗಳು, ದಲ್ಲಾಳಿ ಅಂದ್ರೆ ಬ್ರೋಕರ್ಗಳು, ಪಟ್ಟಣದ ಶಾಲೆ ಕಾಲೇಜು ನರ್ಸರಿಗಳಲ್ಲಿ ಸೀಟ್ ಕೊಡಿಸ್ತೀನಿ ಅಂತ ಹೇಳಿ ಅಡ್ವಾನ್ಸ್ ನ ತಗೊಳ್ತಕ್ಕಂತಹ ಲೀಡರ್ಗಳು, ಗ್ರಾಮ ಪಂಚಾಯಿತಿಯ ಸರಪಂಚರು, ಸರಪಂಚರು ಸರಪಂಚರು ಅಂದ್ರೆ ಅಧ್ಯಕ್ಷರು ಅಥವಾ ಮುಖ್ಯಸ್ಥರು, ಈಗ ಪ್ರೆಸೆಂಟ್ ಇರ್ತಕ್ಕಂತಹ ಹಾಲಿ ಸದಸ್ಯರು, ಶಾಲೆಗೆ ಅಪರೂಪಕ್ಕೆ ಬರ್ತಕ್ಕಂತಹ ಶಿಕ್ಷಕರು, ಅಂಗಡಿನಲ್ಲಿ ಎಲ್ಲ ರೀತಿಯ ವ್ಯಕ್ತಿಗಳನ್ನ ಕಾಣ್ಬೋದು. ಇನ್ನ ಕೆಲವು ವ್ಯಕ್ತಿಗಳು ಅಂಗಡಿನಲ್ಲಿ ಗೋಡೆಗೆ ಬೆನ್ನನ್ನ ಹಾತು ಕೂತ್ಕೊಂಡು ಕೆಲವು ವ್ಯಾಪಾರಿಗಳು ಬೇಸತ್ತು ಹೋಗ್ಬಿಟ್ಟಿರ್ತಾರೆ. ದಿನಕ್ಕೆ ಸರಾಸರಿ ಐದು ಆರು ತಾಸುಗಳನ್ನಾದ್ರೂ ಕೂಡ ಇವರು ಚಹಾ ಅಂಗಡಿಯಲ್ಲಿ ಕಳೀತಾರೆ. ಅಂದ್ರೆ ಆಶ್ಚರ್ಯ ಏನು ಆಗೋದಿಲ್ಲ. ಇತ್ತೀಚೆಗೆ ಈ ಚಹಾ ಪಳಾರದ ಅಂಗಡಿ ಏನಿದೆ ಅಲ್ವಾ, ಅದು ಮಟ್ಕ ಆಡುವವರ ಅಂಗಡಿ ಕೂಡ ಆಗಿದೆ ಅನ್ನೋ ಒಂದು ದಟ್ಟ ವಾರ್ತೆ ಎಲ್ಲಾ ಕಡೆ ಹಬ್ಬಿದೆ. ಮಟ್ಕ ಅಂತ ಹೇಳಿದ್ರೆ ಬೆಟ್ಟಿಂಗ್ ಅಥವಾ ಜೂಜನ್ನ ಆಡ್ತಕ್ಕಂಥದ್ದು.
ಚಹಾ ಪಳಾರದ ಅಂಗಡಿ ನನ್ನ ದೃಷ್ಟಿಯಲ್ಲಿ ವಾರ್ತಾ ಇಲಾಖೆ ಇದ್ದಂತೆ. ಯಾಕೆ ಅಂದ್ರೆ ಅಲ್ಲಿ ಎಲ್ಲಾ ಸುದ್ದಿಗಳನ್ನು ಕೂಡ ಮಾತಾಡ್ಲಾಗತ್ತೆ. ಹಳ್ಳಿಯ ಹೆಣ್ಣು ಮಕ್ಕಳು ನೀರಿಗೆ ಅಂತ ಹೇಳಿ, ಬಟ್ಟೆ ತೊಳೆಯೋದಕ್ಕೆ ಅಂತ ಹೇಳಿ ಹೋದಾಗ ತಮ್ಮ ಸುಖ ದುಃಖಗಳನ್ನ ಹೇಗೆ ಹಂಚ್ಕೊಳ್ತಾರೋ ಹಾಗೆ ಈ ಗಂಡಸರು ಚಹಾ ಹೋಟೆಲ್ಗಳಲ್ಲಿ ಬೇರೆಯವರ ವಿಷಯಗಳನ್ನ ಮಾತಾಡ್ತಾರೆ. ಹೇಗೆ ಹೆಣ್ಮಕ್ಳು ಬಟ್ಟೆ ತೊಳೆಯೋದಕ್ಕೆ ಹೋದಾಗ, ಹಾಗೆ ಆ ಪಾತ್ರೆ ತೊಳೆಯೋದಕ್ಕೆ ಹೋದಾಗ ಅನ್ಯರ ಬಗ್ಗೆ ಮಾತನಾಡುತ್ತಾ ಅವರನ್ನ ಬಣ್ಣಿಸುತ್ತಾ ಪರೆ ಪರರ ಮನೆಯ ತೂತುಗಳ ಬಗ್ಗೆ ಮಾತಾಡ್ತಿರ್ತಾರೋ ಹಾಗೆ ಇಲ್ಲಿ ಗಂಡಸರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಗಂಡಸರು ಸಾಮಾಜಿಕ ವಿಷಯಗಳ ಬಗ್ಗೆ ಕೂಡ ಮಾತಾಡ್ತಾರೆ. ಬರೀ ಬೇರೆಯವರ ಮನೆ ವಿಷಯಗಳಷ್ಟೇ ಅಲ್ಲ, ಸಮಾಜದಲ್ಲಿ ಏನಾಗ್ತಿದೆ, ರಾಜಕೀಯದಲ್ಲಿ ಏನಾಗ್ತಿದೆ ಮುಂತಾದ ವಿಚಾರಗಳನ್ನ ಕೂಡ ಮಾತನಾಡ್ತಾರೆ. ಅದ್ರ ಜೊತೆಗೆ ತಮ್ಮ ಮನೆ ಸಮಾಚಾರ ಆ ಗಂಡ್ಮಕ್ಳಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ಊರಿನ ಮೂಲೆ ಮೂಲೆಯಲ್ಲಿ ಏನ್ ನಡೆದಿದೆ, ಯಾರ್ ಹುಟ್ಟಿದ್ರು, ಯಾರ್ ಸತ್ರು, ಯಾರ್ ಮನೆಯಲ್ಲಿ ಹಸು ಕರುವನ್ನ ಹಾಕಿದೆ, ಯಾರ್ ಕೊಟ್ಟಿಗೆನಲ್ಲಿ ಎಮ್ಮೆ ಸತ್ ಹೋಯ್ತು, ಯಾರ್ ಬಣವೆಗೆ ಬೆಂಕಿ ಬಿತ್ತು, ಯಾರ್ ಮನೆ ದರೋಡೆ ಆಯ್ತು ಅನ್ನೋ ಚಿಕ್ಕ ವಿಷಯಗಳೆಲ್ಲ ಹೋಟೆಲ್ನಲ್ಲಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಗಿಡ್ಡ ಮಾಸ್ತರರು ಶಾಲೆಯಲ್ಲಿ ಹುಡುಗರಿಗೆ ಬಹಳ ಹೊಡೆಯುತ್ತಿದ್ದಾರೆ. ಇನ್ನ ಆ ಊರಿನಲ್ಲಿ ಏನಾದ್ರೂ ಒಂದು ಶಾಲೆ ಇತ್ತು ಅಂತ ಹೇಳಿದ್ರೆ ಆ ಶಾಲೆಯಲ್ಲಿರುವ ಶಿಕ್ಷಕರು ಯಾವ ರೀತಿ, ಅವ್ರಿಗೆ ಹೆಸರು ಹಿಡಿದು ಕರಿಯಲ್ಲ ಅವ್ರು, ಗಿಡ್ಡನೆ ಮಾಸ್ಟ್ರು, ಉದ್ದನೆ ಮಾಸ್ಟ್ರು ಈ ರೀತಿ ಹೇಳ್ತಿರ್ತಾರೆ. ಗಿಡ್ಡನೆ ಮಾಸ್ಟ್ರು ಮಕ್ಕಳಿಗೆ ತುಂಬಾ ಹೊಡಿತಾರಂತೆ, ಈ ರೀತಿ ಅವರು ಹೊಡೆಯೋದಕ್ಕೆ ಅವರ ಹೆಂಡತಿನೇ ಕಾರಣ ಅಂತೆ, ಈ ರೀತಿ ಏನೇನೋ ಮಾತಾಡ್ತಿರ್ತಾರೆ. ವಿಧವೆಯಾದ ಅಕ್ಕ ಅವರು ಏಕೆ ಅಷ್ಟು ಬೆಳ್ಳಗಿನ ಸೀರೆ ಉಡಬೇಕು ಎಂಬುದು ಅವರ ಜಿಜ್ಞಾಸೆಯ ವಿಷಯ. ಇನ್ನು ಆ ಊರಿನಲ್ಲಿ ಯಾರೋ ಒಬ್ರು ವಿಧವೆ ಇದ್ದಾರೆ, ಅವ್ರ ಗಂಡ ಇಲ್ಲ ಅಂತ ಹೇಳಿ ಬಿಳಿ ಸೀರೆ ಉಟ್ಕೊಂಡಿದ್ದಾರೆ. ಅದಕ್ಕೆ ಈ ಗಂಡ್ಮಕ್ಳು ಏನ್ ಮಾತಾಡ್ತಾರೆ, ಏನಕ್ಕೆ ಅವ್ರು ಅಷ್ಟೊಂದು ಬಿಳಿ ಸೀರೆ ಉಡ್ಬೇಕು, ಬಣ್ಣದ ಬಟ್ಟೆ ಹಾಕೋಬೋದಲ್ಲ ಅಂತ ಹೇಳಿ ಮಾತಾಡ್ತಿದ್ದಾರೆ. ಹೊಸದಾಗಿ ವರ್ಗವಾಗಿ ಬಂದ ವೈದ್ಯಾಧಿಕಾರಿ ರೋಗಿಗಳಿಗೆ ಬರೀ ಪ್ರಿಸ್ಕ್ರಿಪ್ಷನ್ ಮಾತ್ರ ಬರೆದು ಕೊಡುತ್ತಿದ್ದಾನೆ ಎಂದು ಅವರ ಆಕ್ಷೇಪ. ನೋಡಿ, ಆ ಊರಿಗೆ ಒಬ್ಬ ಹೊಸ ಡಾಕ್ಟರ್ ಬಂದಿದ್ದಾನೆ, ಆತ ರೋಗಿಗಳನ್ನ ಪರೀಕ್ಷೆ ಮಾಡಿ ಬರೀ ಮೆಡಿಸನ್ ಅಷ್ಟೇ ಬರೆದು ಕೊಡ್ತಾ ಇದ್ದಾನೆ ಅನ್ನೋ ಒಂದು ಕಂಪ್ಲೇಂಟ್ ಅನ್ನ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಬಿಸಿಯೂಟ ಬಂದ್ಮೇಲೆ ಹೆಡ್ ಮಾಸ್ಟರ್ ಬಹಳ ಹಣ ಗಳಿಸಿದ್ದಾರೆಂದು ಅವರ ಬಗ್ಗೆ ಮೂಕರ್ಜಿ ಎಂದನ್ನು ಬರೆದು ಹಾಕುತ್ತಾರೆ. ಬಿಸಿಯೂಟ ಸ್ಕೀಮ್ ಬಂದ್ಮೇಲೆ ಸ್ಕೂಲ್ನಲ್ಲಿ ಹೆಡ್ ಮಾಸ್ಟರ್ ತುಂಬಾ ಹಣನ ದೋಚ್ತಾ ಇದ್ದಾರೆ ಅಂತ ಹೇಳಿ ಪತ್ರ ಬರೆದು ಕೂಡ ಮೇಲಾಧಿಕಾರಿಗಳಿಗೆ ಕಳಿಸ್ತಾರೆ. ಅದು ಎಲ್ಲಿ? ಇದೇ ಚಹಾ ಹೋಟೆಲ್ನಲ್ಲಿ. ವರದಕ್ಷಿಣೆಯನ್ನ ನಾನೆಂದೂ ಮುಟ್ಟಲ್ಲೆಂದು ಹೇಳುತ್ತಿದ್ದ ಸುಶಿಕ್ಷಿತ ತರುಣ ದೂರದ ಊರಲ್ಲಿ ಹೋಗಿ ಲಗ್ನ ನಿಶ್ಚಯ ಮಾಡಿಕೊಂಡು ಮೂರು ಲಕ್ಷ ವರದಕ್ಷಿಣೆ ತೆಗೆದುಕೊಂಡಿದ್ದು ಶುದ್ಧ ನಾಚಿಕೆಗೇಡು ಎಂಬುದು ಇವರ ಅಭಿಪ್ರಾಯ. ಅಷ್ಟೇ ಅಲ್ಲದೆ ಯಾರೋ ಒಬ್ಬ ಹುಡುಗ ಇರ್ತಾನೆ ಆ ಊರಲ್ಲಿ, ಆತ ವಿದ್ಯಾವಂತ, ಯಾವಾಗ್ಲೂ ಹೇಳ್ತಿರ್ತಾನೆ ನಾನು ವರದಕ್ಷಿಣೆ ತಗೊಳ್ಳಲ್ಲ ಅಂತ ಹೇಳಿ. ಆದ್ರೆ ಅದೇ ಹುಡುಗ ದೂರದ ಊರಿಗೆ ಹೋಗ್ಬಿಟ್ಟು ಮೂರ್ ಲಕ್ಷ ವರದಕ್ಷಿಣೆ ತಗೊಂಡು ಮದ್ವೆ ಮಾಡ್ಕೊಂಡಿದ್ದಾನೆ. ಅವನ ವಿಷಯವನ್ನು ಕೂಡ ಇದೇ ಚಹಾ ಅಂಗಡಿನಲ್ಲಿ ಮಾತಾಡ್ತಿದ್ದಾರೆ. ಈ ರೀತಿ ಈಗಿನ ಹುಡುಗರಿಗೆ ನೀತಿ ನಿಯಮ ಇಲ್ಲವೇ ಇಲ್ಲ, ದೊಗ್ಲೆ ಪ್ಯಾಂಟು ದೊಗ್ಲೆ ಶರ್ಟು ಧರಿಸಿ ಓಡಾಡುತ್ತವೆ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆ ಹುಡುಗರ ಮುಖಂಡ ನಿಮ್ಮ ಮಗನೇ ಅಲ್ಲವೇ ಅಂತ ಹೇಳಿ ಮತ್ತೊಬ್ರು ಅಲ್ಲಿ ಯಾರಾದ್ರೂ ಕೇಳಿದ್ರೆ ಅದಕ್ಕೆ ಯಾವುದೇ ರೀತಿಯ ಉತ್ತರ ಬರುವುದಿಲ್ಲ. ತಳವಾರ ಎಲ್ಲಪ್ಪನಿಗೆ ಸೊಕ್ಕು ಬಂದಿದೆ, ನಿನ್ನೆ ನಾನು ಎದುರಿಗೆ ಬರುತ್ತಿದ್ದರೂ ಅವನು ನನಗೆ ನಮಸ್ಕರಿಸಲಿಲ್ಲ, ಏನಂತ ತಿಳಿದಿದ್ದಾನೆ ಮಗ ಎಂದು ಪಟೇಲರು ಫುತ್ಕರಿಸುತ್ತಾರೆ. ತಳವಾರ ಅಂದ್ರೆ ಅದು ಒಂದು ಜಾತಿ. ಆ ಜಾತಿಯ ಒಬ್ಬ ವ್ಯಕ್ತಿ ನಾನು ಎದುರಿಗೆ ಬಂದ್ರು ನನ್ಗೆ ನಮಸ್ಕಾರ ಮಾಡ್ಲಿಲ್ಲ, ಅವನು ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಊರಿನ ಪಟೇಲ ಆತನ ಮೇಲೆ ಕಂಪ್ಲೇಂಟ್ ಅನ್ನ ಹೇಳ್ತಾ ಇದ್ದಾನೆ. ಆ ಶಿವಶರಣಪ್ಪನಿಗೆ ಅಷ್ಟು ಸುಂದರವಾದ ಹೆಂಡತಿ ಯಾಕಿರ್ಬೇಕು? ಯಾರೋ ಊರಲ್ಲಿರೋ ಒಬ್ಬ ವ್ಯಕ್ತಿ ಶಿವಶರಣಪ್ಪ ಅಂತ ಹೇಳಿ, ಆತನ ಹೆಂಡತಿ ತುಂಬಾ ಚೆನ್ನಾಗಿದ್ದಾಳೆ ನೋಡೋದಕ್ಕೆ. ಇಲ್ಲಿ ಗಂಡಸರ ವಾದ ಏನು, ಅವ್ನು ನೋಡಿದ್ರೆ ಚೆನ್ನಾಗಿಲ್ಲ, ಅವನಿಗೆ ಅಷ್ಟು ಒಳ್ಳೆ ಚೆನ್ನಾಗಿರೋ ಹೆಂಡತಿ ಬೇಕಿತ್ತಾ ಅನ್ನೋದು ಇವರ ಮಾತು. ಆ ರಸಿಕ ಶಿಖಾಮಣಿ ಮಹಾನ್ ಕಚ್ಚೆ ಹರುಕ ಶ್ರೀಮಂತ ಕಲ್ಲಪ್ಪನವರ ಗೂಢ ಪ್ರಶ್ನೆ ಇದು. ಏನದು? ಅವನು ನೋಡೋದಕ್ಕೇನು ಅಷ್ಟು ಚೆನ್ನಾಗಿಲ್ಲ, ಅವನಿಗೆ ಯಾಕೆ ಅಷ್ಟೊಂದು ಚೆನ್ನಾಗಿರೋ ಹೆಂಡತಿ ಏನೋ, ಆ ಮನಸ್ಸಿನ ತುಮಲ ಯಾರಿಗೆ? ಅದೇ ಊರಿನಲ್ಲಿ ಇರ್ತಕ್ಕಂತಹ ಮಹಾನ್ ಕಚ್ಚೆ ಹರುಕ ಶ್ರೀಮಂತ ಕಲ್ಲಪ್ಪ ಗೌಡರ ಗೂಢ ಪ್ರಶ್ನೆ ಇದು. ಹೀಗೆ ತಮ್ಮ ಹೊಟ್ಟೆ ಕಿಚ್ಚು, ಸಿಟ್ಟು, ದರ್ಪ, ಧಕ್ಕೆಗೊಂಡ ಗರ್ವ, ಅಳಲುಗಳಿಗೆ ಇದೇ ಚಹಾ ಹೋಟೆಲ್ಗಳು. ಅರ್ಥಾತ್ ಹಳ್ಳಿಯ ಪಾರ್ಲಿಮೆಂಟ್ನಲ್ಲಿ ಅಭಿವ್ಯಕ್ತಿಯನ್ನೀಯುತ್ತಾರೆ. ಅವರ ಮನಸ್ಸಿಗೆ ಏನ್ ಅನ್ಸುತ್ತೋ ಎಲ್ಲ ವಿಷಯವನ್ನ ಕೂತು ಇಲ್ಲಿ ಮಾತನಾಡ್ತಾರೆ. ಬರೀ ದೇಶದ ವಿಷಯ, ಊರಿನ ವಿಷಯ ಅಲ್ಲ, ದೇಶ ವಿದೇಶದ ವಿಷಯವನ್ನ ಕೂಡ ಇಲ್ಲಿ ಮಾತಾಡ್ತಾರೆ. ಆದರೆ ಲೋಕಲ್ ಸುದ್ದಿಗಳಿಗೆ ಇರುವ ಮಹತ್ವ ಹೊರಗಿನ ಸುದ್ದಿಗಳಿಗೆ ಅಷ್ಟೊಂದು ಇಲ್ಲದ ಹಾಗೆ ಕಾಣುತ್ತೆ. ಇನ್ನ ಪಟ್ಟಣದಲ್ಲಿ ನೋಡಿ ಬಂದಂತಹ ಅದ್ಭುತ ದೃಶ್ಯಗಳನ್ನ ವರ್ಣಿಸುವ ಸುದ್ದಿಯ ಸೂರಪ್ಪನವರಿಗೂ ಹಳ್ಳಿಯ ಹೋಟೆಲ್ನಲ್ಲಿ ಸ್ಥಾನವಿದೆ. ಆ ಹಳ್ಳಿನಲ್ಲಿ ಒಬ್ರು ಸೂರಪ್ಪ ಅಂತ ಇರ್ತಾರೆ. ಅವರು ಹೆಚ್ಚು ಪಟ್ಟಣಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಅವರು ಹೋಗಿ ಬಂದಾಗೆಲ್ಲ ಪಟ್ಟಣದ ವರ್ಣನೆಯನ್ನ ಮಾಡ್ತಾ ಇರ್ತಾರೆ. ಅಂತವರು ಕೂಡ ಆ ಚಹಾ ಹೋಟೆಲ್ಗೆ ಬರ್ತಾರೆ. ಆಜನ್ಮ ಬ್ರಹ್ಮಚಾರಿ ಹನುಮಾನ್ ಭಕ್ತ ಭರಮಣ್ಣನು ತಾನು ಪಟ್ಟಣಕ್ಕೆ ಹೋದಾಗ ಶೋರೂಮ್ನ ಎದುರಿಗೆ ನಿಲ್ಲಿಸಿದ ಹೆಣ್ಣು ಗೊಂಬೆಯನ್ನ ಎವೆ ಇಕ್ಕದೆ ನೋಡಿ ಬಂದು, ಏನ್ ಹೆಣ್ಣಪ್ಪ ಅದು, ಕೈ ತೊಳೆದು ಮುಟ್ಟಬೇಕು ಅದನ್ನು ಎಂದು ಬಾಯಿ ಚಪ್ಪರಿಸುತ್ತಾ ಹೇಳಿದ್ದುಂಟು. ಇನ್ನು ಅದೇ ಊರಿನಲ್ಲಿ ಒಬ್ಬ ಬ್ರಹ್ಮಚಾರಿ ಆಂಜನೇಯನ ಭಕ್ತ. ಆತ ಒಂದ್ಸರಿ ಪಟ್ಟಣಕ್ಕೆ ಹೋದಂತ ಸಂದರ್ಭದಲ್ಲಿ ಶೋರೂಮ್ನ ಆಚೆ ಒಂದು ಹೆಣ್ಣು ಗೊಂಬೆಯನ್ನ ಇಟ್ಟಿರ್ತಾರೆ. ಆ ಹೆಣ್ಣು ಗೊಂಬೆಯನ್ನ ಆತ ಕಣ್ಣು ಪೆಟೆಕ್ಸ್ದೇನೆ ನೋಡಿ, ಅಬ್ಬಬ್ಬಾ ಎಷ್ಟ್ ಚೆನ್ನಾಗಿದೆ ಈ ಹುಡುಗಿ, ಕೈ ತೊಳ್ಕೊಂಡ್ ಮುಟ್ಬೇಕು ಅಂತ ಹೇಳಿ ಹೇಳಿದ ಮಾತನ್ನ ಇಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ. ಇದನ್ನ ಕೇಳಿದಂತಹ ಇನ್ನೊಬ್ಬ ವ್ಯಕ್ತಿ ನಗರದ ರೋಡಿನಲ್ಲಿ ಹೊರಟಾಗ ಸೈಕಲ್ ಮೇಲೆ ಪ್ಯಾಂಟು ಬುಷ್ ಶರ್ಟು ಧರಿಸಿ ಆಫೀಸಿಗೆ ಹೊರಟ ಹೆಣ್ಣನ್ನು ತರುಬಿ, ಯಜಮಾನ ನಮ್ಮ ಸಾಹುಕಾರ ಶಂಕರಪ್ಪನವರ ಮನೆ ಎಲ್ಲಿದೆ ಎಂದು ಕೇಳಿದೆನೆಂದು ಅವಳು ಸ್ಟುಪಿಡ್ ಎಂದು ಬೈದು ಹೋದದ್ದನ್ನ ಕತೆ ಮಾಡಿ, ಇದೇ ನಮ್ಮ ಚಂದ್ರಭವನದಲ್ಲಿ ಹೇಳಿದ್ದನ್ನ ನಾನು ಕಿವಿಯಾರೆ ಕೇಳಿದ್ದೇನೆ. ಇನ್ನ ಕೆಲವರು ಗಂಡ್ಮಕ್ಳು ಯಾರೋ ಸೈಕಲ್ ನಲ್ಲಿ ಹೋಗ್ತಕ್ಕಂತ ಹೆಣ್ಮಗಳಿಗೆ ಅಡ್ರೆಸ್ ಅನ್ನ ಕೇಳಿ ಅವ್ರು ಸ್ಟುಪಿಡ್ ಅಂತ ಹೇಳಿ ಬೈಸ್ಕೊಂಡಂತಹ ವಿಷಯವನ್ನ ಕೂಡ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಅದೇ ಭೂಪ ಮುಂದುವರಿಯುತ್ತಾ ಏನ್ ಹೇಳ್ತಾ ಇದ್ದಾನೆ, ಇವಾಗ ಗಂಡಸು ಹೆಂಗಸು ಅನ್ನೋ ಯಾವ ಅಂತರ ಕೂಡ ಇಲ್ಲ, ಗಂಡು ಹೆಣ್ಣಾಗ್ತಿದ್ಯೋ ಅಥವಾ ಹೆಣ್ಣು ಗಂಡ ಆಗ್ತಿದ್ಯೋ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿ ಬೂಡೆಯನ್ನ ಬಿಟ್ಬಿಟ್ಟಂತೆ. ಇನ್ನು ಹಳ್ಳಿಯ ಹೋಟೆಲ್ಗಳಲ್ಲಿ ಈಗ ಸಿನಿಮಾ ದೇವತೆಗಳ ದರ್ಶನವೂ ಕೂಡ ಆಗುತ್ತೆ. ಒಂದು ಕಡೆ ತಿರುಪತಿ ವೆಂಕಟೇಶ್ವರನ ಫೋಟೋ ನೇತು ಹಾಕಿರ್ತಾರೆ, ಇನ್ನೊಂದ್ ಕಡೆ ಐಶ್ವರ್ಯ ರೈ, ಹೇಮಾ ಮಾಲಿನಿ, ಧರ್ಮೇಂದ್ರರ ಕ್ಯಾಲೆಂಡರ್ಗಳನ್ನು ಕೂಡ ಹಾಕಿರ್ತಾರೆ. ಅಷ್ಟರ ಮಟ್ಟಿಗೆ ನವೀನತೆಯ ಗಾಳಿ ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಬೀಸಿದೆ. ಇಪ್ಪತ್ತು ವರ್ಷದ ಹಿಂದಿನ ಗ್ರಾಮಫೋನ್ನ ರೆಕಾರ್ಡ್ಗಳನ್ನ, ಹಾಡುಗಳನ್ನ ಜನ ಕೇಳ್ತಾ ಇದ್ದಾರೆ. ಹಾಗೇನೆ ಆದ್ರೆ ಇವತ್ತೇನ್ ಬಂದಿದೆ ಆ ಜಾಗದಲ್ಲಿ ಟಿವಿ ಬಂದಿದೆ, ರೇಡಿಯೋ ಬಂದಿದೆ. ಸ್ಟೀರಿಯೋ ಅಂತ ಹೇಳಿದ್ರೆ ರೆಕಾರ್ಡ್ ಮಾಡ್ತಕ್ಕಂಥ ಸಾಧನ ಅಥವಾ ಸ್ಪೀಕರ್ಗಳು, ಆ ಟೇಪ್ ರೆಕಾರ್ಡ್ಗಳಿಂದ ಹಿಡಿದು ಎಫ್ ಎಂ ರೇಡಿಯೋ ತನಕ ಎಲ್ಲವೂ ಕೂಡ ಈಗಿನ ಹಳ್ಳಿಯ ಚಹಾ ಹೋಟೆಲ್ಗಳಿದೆ. ಶ್ರೋತೃಗಳು ಅಂದ್ರೆ ಆ ಕೇಳುಗರ ಕರ್ಣಪಟಲವನ್ನ, ಕರ್ಣಪಟಲ ಅಂದ್ರೆ ಕಿವಿ, ಕಿವಿ ಹರಿದು ಬಿಡೋ ಅಷ್ಟು ಜೋರಾಗಿ ಶಬ್ದವನ್ನ ಇಟ್ಟಿರ್ತಾರೆ. ರಾಮಾಯಣ ಮಹಾಭಾರತ ಸೀರಿಯಲ್ ಬರುವಾಗಂತೂ ಟಿವಿಗೆ ಪೂಜೆಯನ್ನ ಮಾಡಿ ಧಾರಾವಾಹಿಯನ್ನ ಬಹಳ ಭಕ್ತಿಯಿಂದ ನೋಡಿದಂತಹ ಕಾಲಗಳ ಬಗ್ಗೆ ಕೂಡ ಇಲ್ಲಿ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಆದರೂ ತರುಣರು ಆ ಹಾಡುಗಳನ್ನ ಆಸಕ್ತಿಯಿಂದ ಕೇಳುತ್ತಾ ಗುನ್ ಗುನುಗುಣಿಸುತ್ತಿದ್ದರೆ ವೃದ್ಧರು ಯಾರೋ ತಮ್ಮನ್ನ ನೋಡದಿರುವುದನ್ನು ಖಾತ್ರಿ ಮಾಡಿಕೊಂಡು ತಲೆದೂಗುತ್ತಾರೆ. ಅಂದ್ರೆ ಮಾಡರ್ನ್ ಆಗಿರೋ ಫಿಲಂಗಳು, ಸಾಂಗ್ಗಳನ್ನ ತರುಣರು ಖುಷಿ ಪಟ್ಕೊಂಡು ಕೇಳ್ತಾ ಇದ್ರೆ ವಯಸ್ಸಾಗಿರೋರು ನಮ್ಗದ್ ಇಷ್ಟ ಇಲ್ಲ ಅನ್ನೋ ತರ ರಿಯಾಕ್ಟ್ ಮಾಡ್ತಿರ್ತಾರೆ. ಆದ್ರೆ ಮನ್ಸಲ್ಲಿ ಆ ಹಾಡಿಗೆ ಅವರು ಕೂಡ ತಲೆ ದೂಗ್ತಾ ಇರ್ತಾರೆ. ನನಗೆ ಹಳ್ಳಿಯ ಚಹಾ ಪಳಾರದ ಅಂಗಡಿ ಎಂದರೆ ಬಹಳ ಅಭಿಮಾನ. ಅಷ್ಟೇ ಏಕೆ, ಪ್ರೀತಿ ಕೂಡ ಇದೆ. ಗಾಳಿ ಬರ್ರನೆ ಬೀಸುತ್ತಿರಬೇಕು, ಮಳೆ ದೋ ಎಂದು ಸುರಿಯುತ್ತಿರಬೇಕು. ಅಂತಹ ಮಳೆಯಲ್ಲಿ ಹಳ್ಳಿಯ ಚಹಾವನ್ನು ಗುಟುಕು ಗುಟುಕಾಗಿ ಕುಡಿಯುತ್ತಾ ಕೂಡಬೇಕು ಕೂಡ್ಬೇಕು. ಆಗ ನನಗೆ ದೊರೆಯುವ ಸುಖ ಸಂತೋಷಗಳ ಸಮನಾಗಿ ಭೂಲೋಕದ ಯಾವುದೇ ಸಿರಿ ಸಂಪತ್ತು ನಿಲ್ಲಲಾರದು. ಇಷ್ಟೆಲ್ಲ ಕೇಳಿದ ಮೇಲೂ ನೀವು ಕೂಡ ನಿಮ್ಮ ಸಮೀಪದ ಹಳ್ಳಿ ಚಹಾ ಪಳಾರದ ಅಂಗಡಿಗೆ ಭೇಟಿ ಕೊಟ್ಟು ತೀರುತ್ತೀರೆಂದು ನಾನು ನಂಬಿದ್ದೇನೆ. ಇನ್ನ ನೋಡಿ, ಲೇಖಕರಿಗೂ ಕೂಡ ಸ್ವತಃ ಹಳ್ಳಿಯ ಚಹಾ ಹೋಟೆಲ್ಗಳು ಅಂದ್ರೆ ಇಷ್ಟ. ಇವರಿಗೆ ಯಾವ ಸಮಯದಲ್ಲಿ ಚಹಾ ಕುಡಿಬೇಕು ಅಂದ್ರೆ ಇಷ್ಟ ಅಂದ್ರೆ ಜೋರಾಗಿ ಮಳೆ ಬರ್ತಿರ್ಬೇಕು, ಸುಯಿ ಅಂತ ಗಾಳಿ ಬರ್ತಾ ಇರ್ಬೇಕು. ಆ ಸಂದರ್ಭದಲ್ಲಿ ಆ ಚಹಾ ಹೋಟೆಲ್ಗೆ ಹೋಗಿ ಬಿಸಿ ಬಿಸಿಯಾದ ಚಹಾವನ್ನ ಗುಟುಕು ಗುಟುಕು ಕುಡಿಯುತ್ತಾ ಆಸ್ವಾದಿಸ್ಬೇಕು. ಹಾಗೆ ಚಹಾವನ್ನ ಕುಡಿತಿರುವಾಗ ಸ್ವರ್ಗವೇ ಎದುರು ಬಂದು ನಿಂತಂಗಾಗುತ್ತೆ ಅಂತೇಳಿ ಹೇಳ್ತಿದ್ದಾರೆ. ಹಾಗೆ ಕೊನೆಯದಾಗಿ ಲೇಖಕರು ಈ ಚಹಾ ಹೋಟೆಲ್ನ ಬಗ್ಗೆ ತಿಳಿದ ಮೇಲೆ ಇನ್ನ ನಿಮಗೆ ಯಾರಿಗಾದ್ರೂ ನಿಮ್ಮ ಹತ್ತಿರದ ಹಳ್ಳಿಯ ಚಹಾ ಹೋಟೆಲ್ಗಳಿಗೆ ಹೋಗಿ ಚಹಾ ಕುಡಿಬೇಕು ಅಂತ ಹೇಳಿ ಅನ್ಸಿದ್ಯಾ ಅಂತ ಹೇಳಿ ಕೊನೆಯಲ್ಲಿ ನಿಮ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ತುಂಬಾನೇ ಅದ್ಭುತವಾದಂತಹ ಪಾಠ ಇದು. ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಯಾವ್ಯಾವ ರೀತಿಯ ಘಟನೆಗಳು ನಡೆಯುತ್ತೆ, ಯಾವ್ಯಾವ ರೀತಿಯ ವ್ಯಕ್ತಿಗಳು ಅಲ್ಲಿ ಬರ್ತಾರೆ, ಯಾವ್ಯಾವ ರೀತಿಯ ವಿಷಯಗಳನ್ನ ಮಾತಾಡ್ತಾರೆ ಅನ್ನೋದನ್ನ ತುಂಬಾನೇ ಚೆನ್ನಾಗಿ ವೀರೇಂದ್ರ ಸಿಂಪಿಯವರು ಈ ಒಂದು ಪಾಠದಲ್ಲಿ ನಮಗೆ ಪರಿಚಯಿಸಿದ್ದಾರೆ. ಎಲ್ರಿಗೂ ಕೂಡ ಈ ಪಾಠ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.